ನನ್ನ ಅಭಿಪ್ರಾಯವೂ ಅದೇ. ಏಕೆಂದರೆ ರಾವಣನ ಅಂತರಂಗವನ್ನು ನಾನು ಚೆನ್ನಾಗಿ ಬಲ್ಲೆ. ಅವನು ಕಳ್ಳನಂತೆ ಮೋಹಪಟ್ಟು ಕದ್ದು ತಂದ ಸೀತೆಯನ್ನು ಕೊಲ್ಲಲು ಹೇಗೆ ಸಾಧ್ಯ? ನೀನೇ ಆಲೋಚಿಸು. ಅವನು ಆ ಕಾರ್ಯವನ್ನು ಮಾಡುವಂತಿದ್ದರೆ ನೀವೆಲ್ಲ ಲಂಕೆಗೆ ಬರುವ ಮೊದಲೇ ಆಗಿ ಹೋಗುತ್ತಿತ್ತು.
ಹಾಗಾದರೆ ಹನುಮಂತ ಕಂಡಂತೆ, ನಮ್ಮ ವಾನರ ವೀರರು ಕಂಡಂತೆ ಆ ದುಷ್ಟ ಇಂದ್ರಜಿತ್ ಕೊಂದಿದ್ದು ಯಾರನ್ನು?
ಸುಗ್ರೀವ, ಅದು ಸೀತೆಯಲ್ಲದೆ ಬೇರೆ ಯಾರೋ ಆಗಿರಬಹುದು. ಏಕೆಂದರೆ ಯಾರ ಕಣ್ಣಿಗೂ ಕಾಣಿಸಲು ಸಾಧ್ಯವಾಗದ ಸೀತಾದೇವಿ ರಣರಂಗದಲ್ಲಿ ಕಾಣಿಸಲು ಹೇಗೆ ಸಾಧ್ಯ? ಅದು ಇಂದ್ರಜಿತು ಆಕೆಯನ್ನು ಕರೆತರುವುದು ಅಸಂಭವ.
ವಿಭೀಷಣ, ಹಾಗಾದ್ರೆ ಇಂದ್ರಜಿತು ರಣರಂಗದಲ್ಲಿ ಅಂತಹ ಕೃತ್ಯ ಮಾಡಲು ಹೇಗೆ ಸಾಧ್ಯವಾಯಿತು?
ರಾಮಚಂದ್ರ, ಆ ರಾವಣ ಮತ್ತು ಇಂದ್ರಜಿತುವಿನ ಹಿಂದಿನ ಕೃತ್ಯಗಳನ್ನು ನೆನಪು ಮಾಡಿಕೊಂಡರೆ ನಿನ್ನ ಸಂದೇಹಕ್ಕೆ ಉತ್ತರ ದೊರೆಯುತ್ತದೆ.